ಗೀತಾಪ್ರಿಯರು ಹೆಂಗೆ ಅಂದರೆ ಸ್ವಲ್ಪ ಗೀತಾಪ್ರಿಯರು ಗುಂಡು ಪ್ರಿಯರು. ಅವ್ರ ಸಾಹಿತ್ಯ ಎಲ್ಲನೂ ಕೂಡ ಒಂದು ಮಾತ್ರ ಹೇಳ್ತೀನಿ, ಸಾಹಿತ್ಯ ಎಲ್ಲ ಕೊಂಚ ರೆವಲ್ಯೂಷನರಿ ಐಡಿಯಾಸ್ ಅವ್ರದ್ದು, ಕಮ್ಯುನಿಸ್ಟಿಕ್ ಐಡಿಯಾಸ್ ಇದು ಅವ್ರದ್ದು. ಹಾಂ, ಅವ್ರದ್ದು ಅವ್ರ ಹಾಡುಗಳನ್ನ ನೀವು ಕೇಳಿ ನೋಡಿ ಕೇಳಿ ನೋಡಿ ಅಷ್ಟು ಥಾಟ್ಸ್ಗಳು ಚೆನ್ನಾಗಿರುತ್ತೆ ಅವರು, ಎಲ್ಲ ಹಾಡುಗಳು ಅಷ್ಟೇ. ಸೊ ಈ ಥರ ಅವರಿದು ಒಂದೊಂದು ಸತಿ ಫುಲ್ ಸ್ಕ್ರಿಪ್ಟ್ ಪ್ರಿಪೇರ್ ಮಾಡಿರಲ್ಲ, ಸೀನ್ಗಳು ಒಂದೊಂದು ಸತಿ ಸೀನೇ ಬರ್ದಿರಲ್ಲ. ಒಂದು ಈ ಸೆಟ್ಟಲ್ಲಿ ಹೋಗ್ತೀವಿ ಅಂದರೆ ಒಂದು ಇಷ್ಟು ಸೀನ್ ಇದೆ ಅಂತ ಹೇಳಿದ್ರೆ ಅದು ಯುದ್ಧಕಾಲ ಶಸ್ತ್ರಾಭ್ಯಾಸ, ನಾಳೆ ನಾಳೆ ಶೂಟಿಂಗ್ ಇದೆ ಅಂದರೆ ಇವತ್ತು ಬರೆಯೋದು. ಸೊ ಆವಾಗ ನಾವು ಹೋಟ್ ರೂಮ್ ಯಾವುದು ಅಂತ ಹೇಳಿದ್ರೆ ಹೋಟ್ಲು ಟೂರಿಸ್ಟಲ್ಲಿ ರೂಮು. ಅವತ್ತಿನ ದಿವಸ ಹೋಟ್ಲು ಟೂರಿಸ್ಟು ದೊಡ್ಡ ಅಶೋಕ ಇದ್ದಂಗೆ. ಹಾಂ, ಅಲ್ಲೇ ಅಲ್ಲೇ ಎಲ್ಲ ಚೀಪ್ ಆಗೋದು ಎಲ್ಲ ಆಗೋದು, ಅದು ಕರೆಕ್ಟು, ಬೇರೆ ಯಾರು ಕೊಡ್ತಾರೆ? ಸೊ ಅಲ್ಲೇ ಇದು ಒಂದೇನು ಅಂದರೆ ನಮ್ಮ ಗುರುಗಳು ಅವರು ಶೂಟಿಂಗ್ ಎಲ್ಲ ಆಯ್ತಲ್ಲ, ಬಂದ ಮೇಲೆ ಮೊದಲನೇ ದಿವಸ ನಾನು ಸ್ಕ್ರಿಪ್ಟು ಬರೀ ನೋಡಬೇಕಾದ್ರೆ ಡೈಲಾಗ್ಸ್ ಬರ್ಕೋಬೇಕಾದ್ರೆ ಪೆನ್ ತೆಗೆದು ಇಟ್ಕೊಂಡೆ. ಏನು ಸೀನು ಅಂತ ಕೇಳಿದ್ರೆ ನಾನು ಹೇಳಿದೆ ಇದು ಸೀನು ಅಂತ. ಸರಿ ಅಂತ ಡೈಲಾಗ್ ಬರೋಕೆ ಹೇಳಿದ್ರು. ಸರ್ ಅಂದೆ. ಅಷ್ಟರಲ್ಲಿ ಬಾಟ್ಲು ಸೋಡಾ ಎಲ್ಲ ಬಂದುಬಿಟ್ಟಿದ್ದು, ಬಾಟ್ಲು ಸೋಡಾ ಚೌ ಚೌವು ಎಲ್ಲ ಬಂದಿತ್ತು. ಅವನ ಹೇಳ್ದ, ಸರ್ ನೀವು ಒಂದು ಕೆಲಸ ಮಾಡಿ, ಇಲ್ಲ ನನಗೆ ಡೈಲಾಗ್ ಹೇಳ್ಬಿಟ್ಟು ನೀವು ಕುಡೀರಿ, ಇಲ್ಲ ನೀವು ಕುಡಿತೀನಿ ಅಂತಂದು ಹೇಳಿದ್ರೆ ನಾನು ಬರ್ಕೊಳ್ಳಲ್ಲ. ಯಾಕೆ ಅಂದ್ ಯಾಕೆ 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 ಭಾರ್ಗವ್ ಅಂದರು. ಇಲ್ಲ ಸರ್, ನೀವು ಗುಂಡು ಹಾಕ್ಬಿಟ್ಟು ಹೇಳ್ತು ಅಂತ ಹೇಳಿದ್ರೆ ಸ್ವ ನೀವು ಗುಂಡಿನ ನನಗನ್ಸುತ್ತೆ ನೀವು ಸ್ವಯಂ ಆಗಿ ಹೇಳ್ತಾ ಇಲ್ಲ, ಅದ್ರಲ್ಲಿ ಪ್ರೇರೇಪಿತ ಪ್ರೇರೇಪಿತರಾಗಿ ಹೇಳ್ತಿದ್ದೀರ ಅಂತ ನನಗೆ ಅನಿಸುತ್ತೆ. ಬಟ್ ಇದು ಸರಸ್ವತಿ ಸರ್ ದೇವರು, ಇದಕ್ಕೆ ನಾವು ಮೋಸ ಮಾಡೋದು ಚೆನ್ನಾಗಿರಲ್ಲ. ದಯವಿಟ್ಟು ನೀವು ಇಲ್ಲ ನನಗೆ ಡೈಲಾಗ್ ಹೇಳ್ಬಿಡಿ ಆಮೇಲೆ ಕುಡೀರಿ, ಇಲ್ಲ ಕುಡಿದ್ಬಿಟ್ಟು ನಾಳೆ ಸೆಟ್ಟಿಗೆ ಬರ್ತೀರಲ್ಲ ಅವ್ರು ಅಷ್ಟರಲ್ಲಿ ಬರ್ಕೊಂಬನ್ನಿ ಅಂತಂದೆ. ಇಲ್ಲ ಬೇಡಪ್ಪ, ನಂಗೆ ನಿಂಗೆ ಡೈಲಾಗ್ ಹೇಳ್ಬಿಡ್ತೀನಿ ಆಮೇಲೆ ನಾನು ಕುಡಿತೀನಿ ಅಂತ. ಸೊ ಅವ್ರು ಪ್ರತಿ ದಿವಸ ನನಗೆ ಡೈಲಾಗ್ನ ನನಗೆ ಒಪ್ಪಿಸ್ಬಿಟ್ಟು ಅವ್ರ ಬಾಟ್ಲ್ ಓಪನ್ ಮಾಡೋರು. ಸೊ ನಾವು ನಾವು ಹೆಂಗೆ ಹೇಳಬೇಕು ಹಂಗೆ ಹೇಳಿದ್ರೆ ಎಲ್ಲರೂ ಕೇಳ್ತಾರೆ, ಯಾರು ಬೇಕಾದ್ರೂ ಕೇಳ್ತಾರೆ
ಹೇಳೋ ವಿಧಾನ ಗೊತ್ತಿರಬೇಕು.
ಅಷ್ಟೇ. ಅದೊಂದು ವಿಧ ವಿಧಾನ ಒಂದು ಗೊತ್ತಿತ್ತು ಅಂದರೆ ಮನಸ್ಸನ್ನು ಗೆಲ್ಬೋದು. ಸೊ ಆವತ್ತಿನ ದಿವಸ ಗೀತಾಪ್ರಿಯವ್ರಿಗೆ ಹಾಗೆ ಮಾಡ್ತಾಯಿದ್ದೆ ನಾನು ಜೀವನ ಪರ್ಯಂತ. ಅವರು ಕೂಡ ತುಂಬ ಒಳ್ಳೆ ಡೈರೆಕ್ಟರ್ಗಳು. ನಂತರ ನಂತರ ಒಳ್ಳೊಳ್ಳೆ ಪಿಕ್ಚರ್ಗಳು ಮಾಡಿದ್ದಾರೆ. ವಿಷ್ಣು ಜೊತೆ ಮಾಡಿದ್ದಾರೆ, ತುಂಬ ಒಳ್ಳೆ ಪಿಕ್ಚರು. I think Hombisilu ಎಲ್ಲ ಹಾಡುಗಳು ಹಿಟ್ಟು, ರಾಜನ್ ನಾಗೇಂದ್ರ ಅವ್ರ ಎಲ್ಲ ಹಾಡುಗಳು ಹಿಟ್ಟು.
ಬೆಸುಗೆ.
ಬೆಸು ಬೆಸುಗೆನೂ ಒಂದು ಅದು ನಾನು ಕೇಳುವೆ, ಇದು ಬೆಸುಗೆ ತುಂಬ ಸುಲಭ ಸಾಹಿತ್ಯ ಬರೆಯೋದು ಅಂತ. ಯಾಕೆ ಅಂತ ಒಂದು ಬೆಸುಗೆ ಬರೆದ್ಬಿಟ್ರೆ ಆ ಹಾಡಲ್ಲಿ ನಲ್ವತ್ತೆಂಟು ಬೆಸುಗೆ ಬರುತ್ತೆ. ಇದಕ್ಕೆ ಬೆಸುಗೆ, ಅದಕ್ಕೆ ಬೆಸುಗೆ, ಇದಕ್ಕೆ ಬೆಸುಗೆ, ಅದಕ್ಕೆ ಬೆಸುಗೆ, ಬೆಸುಗೆ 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 ಅಂತ ತಮಾಷೆ ಮಾಡ್ತಾಯಿದ್ರು. ಅದನ್ನು ಇದು ನಾನು ಮಾಡ್ತಾ ಇರಲಿಲ್ಲ, ಉದಯ್ ಶಂಕರ್ ಮಾಡೋರು. ಉದಯ್ ಶಂಕರ್ ಒಂದು ಸತಿ ಹೆಂಗೆ ಅಂತ ಹೇಳಿದ್ರೆ, ಅವ್ರಿಗೆ ಮೂಡಿತ್ತು ಅಂತ ಹೇಳಿದ್ರೆ ಚೆನ್ನಾಗಿ ಒಂಥರ ಕಪಿಚೇಷ್ಟೆ ಮಾಡಿಕೊಂಡು.